ರಾಜ್ಯದಲ್ಲಿ ಮತ್ತೆ ಲೋಕಾಯುಕ್ತ ಭ್ರಷ್ಟಾಚಾರ ಹಗರಣ ಬೆಳಕಿಗೆ. ಲಂಚಕ್ಕೆ ಬೇಡಿಕೆ ಇಡ್ತಿದ್ದ ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್ ಅರೆಸ್ಟ್ ಮಾಡಿದ ಲೋಕಾಯುಕ್ತ. ಹೊಸದುರ್ಗ ಮೂಲದ ನಿಂಗಪ್ಪನನ್ನ ಬಂಧಿಸಿ ವಿಚಾರಣೆ. ತನಿಖೆ ವೇಳೆ ಲೋಕಾಯುಕ್ತ ಎಸ್ಪಿ ನಂಟು ಬಟಾಬಯಲು. ಪ್ರಕರಣದಲ್ಲಿ ಲೋಕಾಯುಕ್ತ ಎಸ್ಪಿ ಶ್ರೀನಾಥ್ ಜೋಶಿ ಅವರ ಇನ್ವಾಲ್ವ್ಮೆಂಟ್. ನಿಂಗಪ್ಪ ಈ ಹಿಂದೆ ಚಿತ್ರದುರ್ಗ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಆಗಿದ್ದ. ಲಂಚ ಸ್ವೀಕರಿಸಿದ್ದರಿಂದ ಇಲಾಖೆಯಿಂದ ವಜಾ ಆಗಿದ್ದ. ಕೆಲಸದಿಂದ ಹತ್ತು ವರ್ಷದ ಹಿಂದೆಯೇ ಡಿಸ್ಮಿಸ್ ಆಗಿದ್ದ ನಿಂಗಪ್ಪ ಕಸುಬು ಬಿಟ್ಟ ಮೇಲೆ ಉಪಕಸುಬು ಹುಡುಕಿದ್ದೇ ಬೆಂಗಳೂರಿನಲ್ಲಿ. ಉಪಕಸುಬು ಅಂದ್ರೆ ಸರ್ಕಾರಿ ಉದ್ಯಮಗಳನ್ನ ಸುಲಿ ಸುಲಿಗೆ ಮಾಡೋದು. ಇದೇ ಟೈಮಲ್ಲಿ ಲೋಕ ಅಧಿಕಾರಿಗಳನ್ನ ಪರಿಚಯ ಮಾಡ್ಕೊಂಡಿದ್ದ ನಿಂಗಪ್ಪ ಲೋಕಾಯುಕ್ತ ಹೆಸರು ಹೇಳ್ಕೊಂಡು ಸರ್ಕಾರಿ ಅಧಿಕಾರಿಗಳನ್ನ ಕೆಡ್ಡಕ್ಕೆ ಕೆಡುತ್ತಿದ್ದ. ಬಿಡಿಎ ಮತ್ತು ಅಬಕಾರಿ ಅಧಿಕಾರಿಗಳೇ ನಿಂಗಪ್ಪನ ಟಾರ್ಗೆಟ್. ಅಸಮತೋಲನ ಆಸ್ತಿ ಹೊಂದಿದ್ರೆ ಅಂತ ಬೆದರಿಕೆ, ಬೆದರಿಕೆಗೆ ಹೆದರಿದ ಅಧಿಕಾರಿಗಳು ಕೋಟಿ ಕೋಟಿ ಹಣವನ್ನ ನಿಂಗಪ್ಪನ ಜೇಬಿಗಿಟ್ಟಿದ್ರು. ಇಲ್ಲಿ ನಿಂಗಪ್ಪನ ಜೊತೆ ಕೈ ಜೋಡಿಸಿದ್ದು ಬೇರೆ ಯಾರು ಅಲ್ಲ, ಎಸ್ ಪಿ ಶ್ರೀನಾಥ್ ಜೋಶಿ. ಎ ದರ್ಜೆಯ ಅಧಿಕಾರಿಯಿಂದ ಹಿಡಿದು ಡಿ ದರ್ಜೆಯ ಅಧಿಕಾರಿಗಳ ಸುಲಿಗೆ ನಿಂಗಪ್ಪನ ಜೊತೆ ಇಬ್ಬರು ಎಸ್ ವಿ ಎಸ್ ಪಿ, ನಾಲ್ವರು ಡಿವೈಎಸ್ಪಿ ಹಾಗೂ ಹತ್ತು ಇನ್ಸ್ಪೆಕ್ಟರ್ ಲಿಂಕ್. ಏನ್ ಹೇಳಿ, ಇದೇ ನಿಂಗಪ್ಪನ್ ಜೊತೆ ಇಬ್ರು ಎಸ್ ಪಿ, ನಾಲ್ಕು ಜನ ಡಿವೈಎಸ್ಪಿ ಹಾಗೂ ಹತ್ತು ಜನ ಇನ್ಸ್ಪೆಕ್ಟರ್ ಲಿಂಕ್ ಇದೆ. ನೋಡಿದ್ರ, ಹತ್ತು ವರ್ಷದ ಹಿಂದೆ ಲೋಕಾಯುಕ್ತ ಹಗರಣ ಬೆಳಕಿಗೆ ಬಂದಿತ್ತು, ಅವರೆಲ್ಲರೂ ಜೈಲಿಗೆ ಹೋಗಿದ್ರು. ಈಗ ಅದೇ ಲೋಕಾಯುಕ್ತದ ಹಗರಣ ಮತ್ತೆ ಶುರುವಾಗಿದೆ. ಸೊ ನೋಡಿ, ನಾವು ತೋರಿಸ್ತಾ ಇದ್ದೀವಿ ಭವನ ಲಿಂಗಪ್ಪ, ಮಾಜಿ ಹೆಡ್ ಕಾನ್ಸ್ಟೇಬಲ್. ನೋಡಕ್ಕೊಳ್ಳೆ ಹೆಂಗಿದ್ದಾನೆ, ಭೂಪ ತರ ಇದ್ದಾನೆ ಇವನ್. ನೋಡಿ, ಇವನ್ ಮುಖ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಹಗರಣ ಮಾಡಿದಾನೆ ಅಂತ ಗೊತ್ತಾಗ್ಬಿಡುತ್ತೆ ಮುಖದಲ್ಲೇ. ಆ ಮುಖ, ಆ ಫೋಟೋ ನೋಡಿ ಅಲ್ಲಿ. ಇವನೇ ನಿಂಗಪ್ಪ, ಮಾಜಿ ಹೆಡ್ ಕಾನ್ಸ್ಟೇಬಲ್, ಹೊಸದುರ್ಗ ಮೂಲದ ನಿಂಗಪ್ಪ ಇವನು. ಇವನನ್ನ ಬಂಧಿಸಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ತನಿಖೆ ವೇಳೆ ಗೊತ್ತಾಯ್ತು ಲೋಕಾಯುಕ್ತ ಎಸ್ ಪಿಯ ನಂಟು ಈಗ ರಿವೀಲ್ ಆಗಿದೆ. ಸೊ ಇನ್ನೊಂದು ಕಡೆ ನೋಡ್ ತೋರಿಸ್ತಾ ಇದೀವಿ, ಯಾರಿದು? ಶ್ರೀನಾಥ್ ಜೋಶಿ ಎಸ್ ಪಿ. ಇವರಿಬ್ರು ಸಹ ಹಿಂಗೆ ಕೈ ಕೈ ಇಟ್ಕೊಂಡು ಸಾಥ್ ಕೊಟ್ಕೊಂಡು ಈ ತರ ಹಗರಣಗಳನ್ನ ಮಾಡಿರೋದು. ಇವರ ಹಗರಣದಲ್ಲಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಕುಳಗಳಿದ್ದಾರೆ ಗೊತ್ತಾ? ಎಂತ ದೊಡ್ಡ ದೊಡ್ಡ ಹಗರಣವನ್ನ ಮಾಡಿದ್ದಾರೆ. ಒಂದು ಕಡೆ ನಾವು ಆ ಎಸ್ ಪಿ ಶ್ರೀನಾಥ್ ಜೋಶಿ ಅವರ ಫೋಟೋವನ್ನ ತೋರಿಸ್ತಿದೀವಿ, ಇನ್ನೊಂದು ಕಡೆ ಮಾಜಿ ಹೆಡ್ ಕಾನ್ಸ್ಟೇಬಲ್ ನಿಂಗಪ್ಪನ ಫೋಟೋವನ್ನ ತೋರಿಸ್ತಿದೀವಿ. ಇವರಿಬ್ರೆ ಇವರು ಲೋಕಾಯುಕ್ತ ಹೆಸರು ಹೇಳ್ಕೊಂಡು ಆ ಸರ್ಕಾರಿ ಅಧಿಕಾರಿಗಳನ್ನ ಇವರು ಕೆಡ್ಡಕ್ಕೆ ತೋಡ್ತಾರೆ. ಈ ಜೋಶಿ ಲೋಕಾಯುಕ್ತ ಎಸ್ ಪಿ, ಹೌದು, ಜೋಶಿ ಅವರು ಲೋಕಾಯುಕ್ತ ಎಸ್ ಪಿ. ಅಬಾಬಾಬಾ, ಲೋಕಾಯುಕ್ತ ಎಸ್ ಪಿ ಆಗಿ ಲೋಕಾಯುಕ್ತದಲ್ಲೇ ಹಗರಣ, ದೊಡ್ಡ ಹಗರಣ. ಸೊ ಇವರೆಲ್ಲರೂ ಕೂಡ ಇವ್ರೇನ್ ಮಾಡ್ತಿದ್ರು, ಆ ದೊಡ್ಡ ದೊಡ್ಡ ಸರ್ಕಾರಿ ಅಧಿಕಾರಿಗಳನ್ನ ಬೆದರಿಸ್ತಾ ಇದ್ರು, ಕೋಟಿ ಕೋಟಿ ಹಣವನ್ನ ತಗೊಂತಾ ಇದ್ರು. ಇವನ ಜೊತೆ ಈ ಶ್ರೀನಿವಾ ಶ್ರೀನಾಥ್ ಜೋಶಿ ಕೂಡ ಕೈ ಜೋಡಿಸಿದ್ರು. ಸೊ ಎ ದರ್ಜೆಯಿಂದ ಹಿಡಿದು ಡಿ ದರ್ಜೆವರೆಗೂ ಇವರ ಸುಲಿಗೆ ಆಗ್ತಾನೇ ಇತ್ತು. ಇನ್ನು ನಿಂಗಪ್ಪನ್ ಜೊತೆ ಇಬ್ರು ಎಸ್ ಪಿ, ನಾಲ್ಕು ಜನ ಡಿವೈಎಸ್ಪಿ ಹಾಗೆ ಹತ್ತು ಜನ ಇನ್ಸ್ಪೆಕ್ಟರ್ ಲಿಂಕ್ ಕೂಡ ಇದೆ.